ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Rama ಮಂದಿರದಿಂದ ಈಗಾಗಲೇ ಎಲ್ಲರಿಗೂ ಅಕ್ಷತೆ ದೊರೆತಿದೆ. ಮತ್ತು ಆ ದಿನ ಅಕ್ಷತೆಯನ್ನು ಏನು ಮಾಡಬೇಕು ಮತ್ತು ಈ ಐದು ದೀಪಗಳನ್ನು ಎಲ್ಲಿ ಹಚ್ಚಬೇಕು, ಯಾವ ಮಂತ್ರವನ್ನು ಹೇಳ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಿಶ್ವದೆಲ್ಲೆಡೆ ಹಿಂದೂಗಳಿಗೆ ಜನವರಿ ಇಪ್ಪತ್ತೆರಡನೇ ತಾರೀಕು ಅಂದರೆ ಸೋಮವಾರ ಅತ್ಯಂತ ಶುಭ ಮಹತ್ವದ ದಿನ ಅಂತಲೇ ಹೇಳ್ಬೋದು. ಇನ್ನೇನು ದಿನಗಣನೆ ನಮಗೆ ಶುರು ಆಗಿದೆ. ಐದು ಶತಮಾನಗಳ ಕಾಲ ಹಿಂದೂ ಧರ್ಮೀಯರು ಕಾದು ಕುಳಿತಿದ್ದ ಮಹತ್ವದ ಶುಭ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ನಡೆಯಲಿರುವ ಅಯೋಧ್ಯ ಶ್ರೀರಾಮ ಮಂದಿರ ಇನ್ನೇನು ಮುಕ್ತಾಯದ ಹಂತದಲ್ಲಿದೆ. ಮುಂದಿನ ಗರ್ಭಗೃಹದಲ್ಲಿ ರಾಮಲೀಲಾ ಮೂರ್ತಿ ಅಂದರೆ ಪುಟ್ಟ ರಾ ಬಾಲರಾಮನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಜನವರಿ ಇಪ್ಪತ್ತೆರಡರಂದು ಮುಹೂರ್ತ ಕೂಡ ನಿಗದಿಯಾಗಿದೆ. ದೇವನೊಬ್ಬ ನಾಮ ಹಲವು ಎನ್ನುವಂತೆ ಈ ರಾಮ ಮಂದಿರ ಪ್ರತಿಯೊಬ್ಬ ಹಿಂದೂ ಧರ್ಮದ ಸದಸ್ಯರಿಗೆ ಸಂಬಂಧಪಟ್ಟಿರುವಂಥದ್ದು. ಹಾಗಾಗಿ ಸಾಧ್ಯವಾದಷ್ಟು ಈ ಮಾಹಿತಿನ ಪ್ರತಿಯೊಬ್ಬರಿಗೂ ನೀವು ಶೇರ್ ಮಾಡಿ. ಯಾಕೆ ಅಂದರೆ ರಾಮ ಮಂದಿರದಿಂದ ಬಂದಿರುವಂಥ ಮಂತ್ರಾಕ್ಷತೆ ಮತ್ತು ಪುಟ್ಟ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ದಿನ ಸಾಧ್ಯವಾದಷ್ಟು ಜನರು ಶ್ರೀರಾಮನ ಆರಾಧನೆ ಮಾಡಲಿ, ನಮ್ಮ ಸನಾತನ ಹಿಂದೂ ಧರ್ಮ ಉತ್ತುಂಗದ ಸ್ಥಾನಕ್ಕೆ ಏರಲಿ ಎನ್ನುವುದೇ ಈ ವಿಡಿಯೋದ ಉದ್ದೇಶ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಸಾರಿ ಪ್ರಧಾನಿಗಳು ಶ್ರೀಯುತ ನರೇಂದ್ರ ಮೋದಿ ಅವರು ಕೂಡ ರಾಮ ಮಂದಿರದಿಂದ ಐನೂರು ಮೀಟರ್ ದೂರದಲ್ಲಿ ಇರುವಂತಹ ತಾತ್ಕಾಲಿಕ ನೆಲೆಯಿಂದ ಬಾಲರಾಮನ ಮೂರ್ತಿಯನ್ನು ತಮ್ಮ ಕೈಗಳಲ್ಲಿ ಹೊತ್ತು ತಂದು ಕಾಲ್ನಡಿಗೆ ಮೂಲಕವೇ ಶ್ರೀರಾಮ ಮಂದಿರ ಗರ್ಭಗೃಹ ತಲುಪಲಿದ್ದಾರೆ. ಅದು ಅಭಿಜಿತ್ ಮುಹೂರ್ತದಲ್ಲಿ, ಅಂದರೆ ಒಳ್ಳೆಯ ಮುಹೂರ್ತ ಅಂದರೆ ಅದು ಅಭಿಜಿತ್ ಮುಹೂರ್ತ. ಹಾಗಾಗಿ ಅಭಿಜಿತ್ ಮುಹೂರ್ತದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಕೂಡ ಆಗಲಿದೆ. ಇನ್ನು ಈ ಮೂಲಕ ಶ್ರೀರಾಮನ ಭವ್ಯ ಮಂದಿರವನ್ನು ಪ್ರಧಾನಿ ಶ್ರೀಯುತ ನರೇಂದ್ರ ಮೋದಿ ಅವರು ಲೋಕಾರ್ಪಣೆ ಮಾಡಲಿದ್ದಾರೆ ಎನ್ನುವುದೇ ಹೆಮ್ಮೆಯ ವಿಷಯ. ಈಗಾಗಲೇ ಆಲ್ರೆಡಿ ನಿಮಗೆ ಅಕ್ಷತೆ ಅಯೋಧ್ಯದಿಂದ ಎಲ್ಲರ ಪ್ರತಿ ಮನೆಗೂ ಅಕ್ಷತೆ ತಲುಪಿದೆ ಸ್ನೇಹಿತರೆ. ಹಾಗಾಗಿ ಅಕ್ಷತೆಗೆ ಒಂದು ನೂರು ಕ್ವಿಂಟಲ್ ಅಕ್ಕಿ ಹಾಗೆಯೇ ನೂರು ಕ್ವಿಂಟಲ್ ಅರಿಶಿನ, ದೇಸಿ ತುಪ್ಪ ಬೆರೆಸಿ ಅಕ್ಷತೆಯನ್ನು ಸಿದ್ಧಪಡಿಸಿ ಆ ಅಕ್ಷತೆಯನ್ನು ಹಿತ್ತಾಳೆಯ ಕಳಶದಲ್ಲಿಟ್ಟು ಕಳೆದ ವಾರ ಅಕ್ಷತೆ ಪೂಜೆ ಮಾಡಲಾಗಿತ್ತು. ವಿವಿಧ ರಾಜ್ಯಗಳ ಪ್ರಾದೇಶಿಕ ಭಾಷೆಗಳಲ್ಲಿ ಎರಡು ಕೋಟಿಗೂ ಹೆಚ್ಚು ಕರಪತ್ರಗಳನ್ನು ಕೂಡ ಮುದ್ರಿಸಲಾಗಿದೆ. ನಮಗೆಲ್ಲ ತಿಳಿದಿರುವ ಹಾಗೆ ಅಯೋಧ್ಯದಿಂದ ರಾಮ ಮಂದಿರದಿಂದ ಮಂತ್ರಾಕ್ಷತೆ ದೇಶದ ಪ್ರತಿಯೊಂದು ಹಿಂದುವಿಗೂ ಮನೆ ತಲುಪಿದೆ. ಇನ್ನೂ ಕೆಲವು ಮನೆಗಳಿಗೆ ತಲುಪಬೇಕಾಗಿದೆ. ಅಕ್ಷತೆಯನ್ನು ನಿಮ್ಮ ಮನೆಗೆ ಟ್ರಸ್ಟ್ ವತಿಯಿಂದ ಕೊಡಲು ಬಂದಾಗ ಹಾಗೆ ಪಡೆಯಬಾರದು. ಈ ಸಮಯದಲ್ಲಿ ಕೈಕಾಲುಗಳನ್ನು ತೊಳೆದು ಶುದ್ಧವಾಗಿರಬೇಕು. ಭಗವಂತನ ಸ್ವರೂಪ ಆಗಿರುವ ಅಕ್ಷತೆಯನ್ನು ಧೂಪ, ದೀಪ, ಅಗರಬತ್ತಿ, ತುಪ್ಪದ ದೀಪ ಯಾವುದಾದರೊಂದು ಆರತಿ ಮಾಡಬೇಕು. ಬರಿಗೈಯಿಂದ ಅಕ್ಷತೆಯನ್ನು ಯಾವತ್ತೂ ಪಡಿಬಾರ್ದು ಸ್ನೇಹಿತರೆ. ಮಡಿ ಬಟ್ಟೆಯನ್ನು ಕೈಯಲ್ಲಿ ಹಿಡಿದು ನಂತರ ಕರಪತ್ರ, ಶ್ರೀರಾಮನ ಫೋಟೋ ಮತ್ತು ಅಕ್ಷತೆಯನ್ನು ಪಡಿಬೇಕು. ಇನ್ನು ಮಂತ್ರಾಕ್ಷತೆ ಸಿಕ್ಕಿದ ಬಳಿಕ ಅದನ್ನು ನಾವು ಈಗಾಗಲೇ ಉಪಯೋಗ ಮಾಡುವಂತಿಲ್ಲ. ನೀವು ಜನವರಿ ಇಪ್ಪತ್ತೆರಡನೇ ತಾರೀಕು ಸೋಮವಾರದ ತನಕ ನೀವು ದೇವರ ಮನೆಯಲ್ಲೇ ಇಡಬೇಕು. ಪ್ರತಿನಿತ್ಯ ದೇವರಿಗೆ ಪೂಜೆ ಮಾಡುವಾಗ ಈ ಮಂತ್ರಾಕ್ಷತೆಗೂ ಕೂಡ ಪೂಜೆ ಸಲ್ಲಿಸಬೇಕು ಸ್ನೇಹಿತರೆ. ಇದೇ ಜನವರಿಲಿ ಸ್ನೇಹಿತರೆ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಎಂಟು ಸೆಕೆಂಡ್ಗೆ ಮೇಷ ಲಗ್ನದಲ್ಲಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ನಮ್ಮೆಲ್ಲರ ಆರಾಧ್ಯ ಮೂರ್ತಿ ಶ್ರೀರಾಮಚಂದ್ರನ ಭವ್ಯ ಮೂರ್ತಿಯ ಪ್ರತಿಷ್ಠಾಪನೆ ಕೂಡ ನಡೀತಾ ಇದೆ. ಆ ಬಳಿಕ ಈ ಮಂತ್ರಾಕ್ಷತೆಗೆ ದಿವ್ಯ ಶಕ್ತಿ ಪ್ರಾಪ್ತಿಯಾಗತ್ತೆ. ನಂತರ ಈ ಮಂತ್ರಾಕ್ಷತೆಯನ್ನು ಉಪಯೋಗಿಸ್ಬೋದು. ನಂತರ ಮಂತ್ರಾಕ್ಷತೆಯನ್ನು ಏನು ಮಾಡಬೇಕು ಅಂದರೆ, ಅಕ್ಕಿಯೊಡನೆ ಈ ಮಂತ್ರಾಕ್ಷತೆಯನ್ನು ಹಾಕಿ ಅದನ್ನು ಅನ್ನವಾಗಿ ಪರಿವರ್ತಿಸಬೇಕು. ನೀವು ಅನ್ನ ಮಾಡ್ತಿರಲ್ಲ, ಆ ಅನ್ನದಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ನೀವು ಅನ್ನವಾಗಿ ನೀವು ಮಾಡಿ ಅದನ್ನು ಮನೇಲಿ ಇರೋರೆಲ್ಲರೂ ಸೇವನೆ ಮಾಡ್ಬೋದು. ಅಂದರೆ ಪೂರ್ತಿ ಅಕ್ಷತೆ ಬಂದಿದ್ದನ್ನು ನೀವು ಅನ್ನ ಮಾಡೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಅಕ್ಷತೆ ಹಾಕಿ ಅದನ್ನು ಅನ್ನ ಮಾಡಿ ಅಥವಾ ಸ್ವೀಟ್ ಮಾಡಿ ಕೂಡ ಎಲ್ಲರೂ ನೀವು ಮನೇಲಿರೋರೆಲ್ಲ ಸೇವನೆ ಮಾಡ್ಬೋದು. ಇನ್ನೂ ಸ್ವಲ್ಪ ಮಂತ್ರಾಕ್ಷತೆ ಇದೆಯಲ್ಲ, ಆ ಮಂತ್ರಾಕ್ಷತೆನ ಒಂದೆರಡು ಕಾಳುಗಳನ್ನು ನೀವು ತಲೆ ಮೇಲೆ ಹಾಕ್ಕೊಳ್ಬೇಕಾಗತ್ತೆ. ಮತ್ತೆರಡು ಕಾಳುಗಳನ್ನು ನೀವು ಬಾಯಲ್ಲಿ ಹಾಕ್ಕೊಂಡು ಹಂಗೆ ನುಂಗಬೇಕು. ಯಾವುದೇ ಕಾರಣಕ್ಕೂ ಆ ಮಂತ್ರಾಕ್ಷತೆಯನ್ನು ಅಗಿಯಕ್ಕೆ ಹೋಗಬಾರ್ದು. ಅದರಿಂದ ಬಾಯಲ್ಲಿ ಹಾಕ್ಕೊಂಡು ಒಂದು ಎರಡು ಮಂತ್ರಾಕ್ಷತೆಯನ್ನು ಬಾಯಲ್ಲಿ ಹಾಕ್ಕೊಂಡು ಹಾಗೆ ನುಂಗಬೇಕು. ಒಂದು ಎರಡು ಮಂತ್ರಾಕ್ಷತೆನ ನೀವು ತಲೆ ಮೇಲೆ ಹಾಕ್ಕೊಳ್ಬೇಕಾಗತ್ತೆ. ಮಂತ್ರಾಕ್ಷತೆಯನ್ನು ಮನೆಯವರೆಲ್ಲರೂ ಹಂಚ್ಕೊಂಡು ಶ್ರದ್ಧಾ ಭಕ್ತಿಯಿಂದ ತಲೆಯ ಮೇಲೆ ಹಾಕ್ಕೊಳ್ಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ಮಂತ್ರಾಕ್ಷತೆಯನ್ನು ನೀವು ಒಂದು ಡಬ್ಬಿಯಲ್ಲಿ ಕೂಡ ಇಟ್ಟು ನೀವು ಲಾಕರಲ್ಲಿ ಇಡ್ಬೋದು. ಇಲ್ಲ ಅಂದರೆ ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಕೂಡ ನೀವು ಇಪ್ಪತ್ತೆರಡನೇ ತಾರೀಕಿನ ದಿನ ನೀವು ಅಂದರೆ ಅಲ್ಲಿ ರಾಮಲೀಲಾ ಮಂದಿರ ಉದ್ಘಾಟನೆ ಆದ ನಂತರ ನೀವು ಈ ರೀತಿಯಾಗಿ ಮಾಡಬೇಕಾಗತ್ತೆ. ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಕೂಡ ಲಾಕರಲ್ಲಿ ಇಟ್ಕೊಬೋದು. ಇನ್ನು ಸ್ವಲ್ಪ ಅಕ್ಷತೆಯನ್ನು ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿ ನೀವು ಮನೆಯ ಮುಂದೆ ಅಂದರೆ ಮೇನ್ ಡೋರ್ ಇರುತ್ತೆ, ಮೇನ್ ಡೋರ್ ಒಳಗಡೆ ಭಾಗದಲ್ಲಿ ನೀವು ಇದನ್ನು ಕಟ್ಟೋದ್ರಿಂದ, ಒಂದು ದಾರದಲ್ಲಿ ಕಟ್ಟೋದ್ರಿಂದ, ಮಂತ್ರಾಕ್ಷತೆನ ಬಟ್ಟೆಯಲ್ಲಿ ಹಾಕಿ ಕಟ್ಟೋದ್ರಿಂದ ಮನೆಯ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ನಿಮ್ಮ ಮನೆಯ ಸಂಕಷ್ಟಗಳು ದೂರ ಆಗುತ್ತೆ, ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ, ಮನೆಗೆ ಕೆಟ್ಟ ದೃಷ್ಟಿ ಬಿದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಜೊತೆಯಲ್ಲಿ ಹನುಮಂತನ ಅನುಗ್ರಹ ಕೂಡ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನೂ ಸ್ವಲ್ಪ ಅಕ್ಷತೆಯನ್ನು ನೀವು ದೇವರ ಮನೆಯಲ್ಲಿ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಪ್ರತಿದಿನವೂ ಪೂಜೆ ಮಾಡಿದ್ರೂ ಒಳ್ಳೆಯದು. ಯಾವುದೇ ಒಳ್ಳೆಯ ಕೆಲಸವನ್ನು ಆರಂಭಿಸುವ ಮೊದಲು ನೀವು ಈ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಪ್ರಾರ್ಥಿಸಿ ಸೇವನೆ ಮಾಡಿ ನಿಮಗೆ ಯಶಸ್ಸು ಸಿಗುತ್ತೆ. ಇಲ್ಲ ಅಂತಂದರೆ ನೀವು ಅದನ್ನು ಒಂದು ಪೇಪರಲ್ಲಿ ಅಥವಾ ಒಂದು ಪರ್ಸಲ್ಲಿ ಇಟ್ಕೊಂಡು ಪ್ರತಿದಿನ ನೀವು ಯಾವುದು ಪರ್ಸ್ ಯೂಸ್ ಮಾಡ್ತೀರಲ್ಲ ಆ ಪರ್ಸಲ್ಲಿ ಒಂದು ಎರಡು ಅಕ್ಷತೆ ಕಾಳನ್ನು ಇಟ್ಕೊಂಡು ನೀವು ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಹೊರಟ್ರು ಅದರಲ್ಲಿ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ವತಿಯಿಂದ ನಿಮಗೆ ಕೊಡುವ ಅಕ್ಷತೆ ಜಾಸ್ತಿ ಕೊಡಲ್ಲ ಸ್ನೇಹಿತರೆ, ಅವರು ಸ್ವಲ್ಪ ಕೊಟ್ಟಿರ್ತಾರೆ. ಒಂದು ವೇಳೆ ನಿಮಗೆ ಏನಾದರೂ ಜಾಸ್ತಿ ಅಕ್ಷತೆ ಬೇಕಂದರೆ ನೀವು ಮನೆಯಲ್ಲಿ ತಯಾರಿಸ್ಬೋದು. ಅಕ್ಕಿಗೆ ಶುದ್ಧವಾದ ಅರಿಶಿಣ ಮತ್ತು ತುಪ್ಪವನ್ನು ಸೇರಿಸಿ ಅಕ್ಷತೆಯನ್ನು ತಯಾರಿಸಿ ನಂತರ ನೀವು ರಾಮ ಮಂದಿರದಿಂದ ಕೊಟ್ಟಿರುವಂಥ ಅಕ್ಷತೆಯನ್ನು ಇದ್ರ ಜೊತೆ ನೀವು ಮಿಕ್ಸ್ ಮಾಡಬೇಕಾಗತ್ತೆ.
ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ನೀವು ಅದನ್ನು ಎಲ್ಲ ರೀತಿಯಲ್ಲೂ, ಅಂದರೆ ಯಾವುದೇ ಒಂದು ಒಳ್ಳೆ ಕಾರ್ಯಕ್ಕೋದ್ರೂ ಅದನ್ನು ಉಪ ತೊಗೊಂಡೋಗೋದಾಗಲಿ, ಅಥವಾ ಹಣ ಇಡೋ ಜಾಗದಲ್ಲಿ ಇಡೋದಾಗಲಿ, ಬಾಗಿಲಿನ ಮೇಲೆ ಕಟ್ಟೋದಾಗಲಿ, ಅಥವಾ ಸ್ವೀಟ್ ಮಾಡಿಕೊಂಡು ತಿನ್ನೋದಾಗಲಿ, ಈ ರೀತಿಯಾಗಿ ಕೂಡ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಅಕ್ಷತೆ ಬೀಳದಂತೆ, ಅಂದರೆ ನೆಲಕ್ಕೆ ಬೀಳದಂತೆ ನೀವು ಜಾಗ್ರತೆ ವಹಿಸಬೇಕಾಗತ್ತೆ. ಒಂದು ವೇಳೆ ನೀವು ಅಕ್ಷತೆ ನೆಲಕ್ಕೆ ಬಿದ್ದರೆ ಪರಕೆಯಿಂದ ಅದನ್ನು ತೆಗಿಬಾರ್ದು, ಶುದ್ಧವಾದ ಬಟ್ಟೆಯಿಂದ ತೆಗಿಬೇಕು. ಅದನ್ನು ತೆಂಗಿನ ಮರ ಅಥವಾ ತುಳಸಿ ಗಿಡ, ಯಾವುದೇ ಒಂದು ಹೂವಿನ ಗಿಡಕ್ಕೂ ಕೂಡ ಇದನ್ನು ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇದನ್ನು ಕೆಳಗಡೆ ಬಿದ್ದಿರೋ ಅಕ್ಷತೆ ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಇನ್ನು ಮಂತ್ರಾಕ್ಷತೆಯ ಜೊತೆ ಶ್ರೀರಾಮಚಂದ್ರರ ಫೋಟೋವನ್ನು ಸಹ ಕೊಡ್ತಾರೆ. ಆ ಫೋಟೋವನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ನಂತರ ಅಂದರೆ ಜೊತೆಯಲ್ಲಿ ಕರಪತ್ರ ಅಥವಾ ನಿಯಮ ಪತ್ರ, ಅಂದರೆ ಇಪ್ಪತ್ತೆರಡನೇ ತಾರೀಕು ನಾವು ಏನು ಮಾಡಬೇಕು, ಏನನ್ನು ಮಾಡಬಾರ್ದು ಎನ್ನುವ ಮಾಹಿತಿನೂ ಕೂಡ ತಿಳಿಸಿದ್ದಾರೆ. ಇನ್ನು ಜನವರಿ ಇಪ್ಪತ್ತೆರಡರಂದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ರಾಮನ ಆರಾಧನೆಯನ್ನು ಮಾಡಬೇಕು. ಶ್ರೀರಾಮ್ ಜೈ ರಾಮ್ ಜಯ ಜಯ ರಾಮ್ ಅನ್ನೋ ವಿಜಯ ಮಂತ್ರವನ್ನು ನೀವು ಸಾಮೂಹಿಕವಾಗಿ ನೂರ ಎಂಟು ಬಾರಿ ಜಪಿಸಬೇಕು ಎಂದು ಶ್ರೀರಾಮ ಜನ್ಮಭೂಮಿ ಟ್ರಸ್ಟು ಭಕ್ತರಲ್ಲಿ ಮನವಿ ಮಾಡಿದೆ. ಜೊತೆಯಲ್ಲಿ ಹನುಮಾನ್ ಚಾಲೀಸ್ ಪಠಿಸಬಹುದು, ರಾಮಾಯಣದ ಸುಂದರ ಕಾಂಡದ ಅಧ್ಯಯನ ಮಾಡಬಹುದು, ಇನ್ನು ರಾಮರಕ್ಷಾ ಸ್ತೋತ್ರ ಕೂಡ ಪಠಿಸಬಹುದಾಗಿದೆ. ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ಮತ್ತೆ ನಿರ್ಮಾಣವಾಗಲು ಐದು ಶತಮಾನಗಳ ಕಾಲ ಪ್ರತಿಯೊಬ್ಬರೂ ಕಾಯುತ್ತಿದ್ದೆವು. ಈ ಐದು ಶತಮಾನಗಳ ಸಂಕೇತವಾಗಿ ರಾಮ ಮಂದಿರ ಉದ್ಘಾಟನೆಯ ದಿನ ಸೂರ್ಯಾಸ್ತದ ನಂತರ ಪ್ರತಿಯೊಬ್ಬರೂ ತಮ್ಮ ಮನೆಯ ಮುಂದೆ ಐದು ದೀಪಗಳನ್ನು ಬೆಳಗಿಸಲೇಬೇಕು. ಕೇವಲ ಮನೆಯ ಎದುರು ಮಾತ್ರವಲ್ಲ, ದೇವಸ್ಥಾನ, ಮಂದಿರ, ಧಾರ್ಮಿಕ ಕೇಂದ್ರಗಳು ಕೂಡ ದೀಪ ಹಚ್ಚಬೇಕು. ಇನ್ನು ವಿಶೇಷ ಪೂಜೆ ಮತ್ತು ಭಜನೆ ನಡೆಯಬೇಕೆಂದು ತಿಳಿಸಿದ್ದಾರೆ. ಈ ವಿವಿಧ ರಾಮನ ಆರಾಧನೆಯನ್ನು ಮಾಡುವ ಮೂಲಕ ನಾವು ವಿಶ್ವದ ಯಾವುದೇ ಮೂಲೆಯಲ್ಲೂ ಇದ್ದರೂ ಕೂಡ ನಮ್ಮೆಲ್ಲರ ಆರಾಧ್ಯ ಮೂರ್ತಿ ಶ್ರೀರಾಮಚಂದ್ರನ ಭವ್ಯ ಮೂರ್ತಿಯ ಪ್ರಾಣ ಪ್ರತಿಷ್ಠೆಯ ಸಮಯದಲ್ಲಿ ಭಾಗಿಯಾಗಬಹುದು. ಇದರಿಂದ ನಮ್ಮ ಮನೆಯ ಶ್ರೀರಾಮನ ರಕ್ಷೆ, ಇದರ ಜೊತೆಯಲ್ಲಿ ಸೀತಾರಾಮ ಸಮೇತ ಆಂಜನೇಯನ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಹೇಳಿದ್ರಲ್ಲ ಸ್ನೇಹಿತರೆ, ಅಯೋಧ್ಯದಿಂದ ಬಂದ ಅಕ್ಷತೆಯನ್ನು ಏನು ಮಾಡಬೇಕು, ಹಾಗೆಯೇ ಮನೆಯ ಮುಂದೆ ಐದು ದೀಪಗಳನ್ನು ಹಚ್ಚೋದಾಗಲಿ ಅಥವಾ ದೇವಸ್ಥಾನದಲ್ಲಿ ಹೋಗಿ ಐದು ದೀಪಗಳನ್ನು ಹಚ್ಚಬಹುದು. ಇನ್ನು ಮಂತ್ರಾಕ್ಷತೆಯಿಂದ ನಾವು ಸ್ವೀಟ್ ಮಾಡೋದಾಗಲಿ, ತಲೆ ಮೇಲೆ ಹಾಕ್ಕೊಳ್ಳೋದಾಗಲಿ, ಅಥವಾ ಕ್ಯಾಶ್ ಬಾಕ್ಸು ಕಿಜೋರಿಯಲ್ಲಿ ಇಡೋದಾಗಲಿ, ಅಥವಾ ನೀವು ವ್ಯಾಪಾರ ಮಾಡ್ತೀರಾ ಅಂದರೆ ವ್ಯಾಪಾರ ಸ್ಥಳದಲ್ಲೂ ಕೂಡ ಇಡ್ಬೋದು. ಇನ್ನು ಬಾಗಿಲ ಮೇಲೆ ನಾವು ಈ ಮಂತ್ರಾಕ್ಷತೆಯನ್ನು ಒಂದು ಬಟ್ಟೆಲಿ ಹಾಕಿ ಕಟ್ಟೋದ್ರಿಂದ ನಮ್ಮ ಮನೆಗೆ ಮೇಲೆ ಕೆಟ್ಟ ದೃಷ್ಟಿ ಕೂಡ ಬೀಳಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಶ್ರೀರಾಮ ರಕ್ಷೆ ಎಲ್ಲರ ಮೇಲೆ ಇರಲಿ, ಶ್ರೀರಾಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಅದ್ರ ಜೊತೆ ನಾವು ಆ ದಿನ ಹನುಮಾನ್ ಚಾಲೀಸ್ ಹೇಳ್ಕೊಳ್ಳೋದನ್ನ ಮಾತ್ರ ಮಿಸ್ ಮಾಡೋದು ಬೇಡ.
ಹಾಗಾಗಿ ಎಲ್ಲರೂ ಹನುಮಾನ್ ಚಾಲೀಸೆ ಹೇಳ್ಕೊಳ್ಳಿ, ಎಲ್ಲರಿಗೂ ಶ್ರೀರಾಮ ದೇವರ ಅನುಗ್ರಹ ಪಡೀಲಿ ಅಂತ, ಅನುಗ್ರಹ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.